ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಪೇನ್ ಕಿಲ್ಲರ್ ಮಾತ್ರೆ ನಿರಂತರವಾಗಿ ತೆಗೆದುಕೊಂಡರೆ ಏನು ತೊಂದರೆ ಆಗುತ್ತದೆ? ಆಪ್ಷನ್ ಎ ಮೆದುಳು ಸಮಸ್ಯೆ, ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಸಿ ಹೊಟ್ಟೆ ಸಮಸ್ಯೆ, ಆಪ್ಷನ್ ಡಿ ಕಣ್ಣು ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ. ಆನೆಯ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 50 ವರ್ಷ, ಆಪ್ಷನ್ ಬಿ 100 ವರ್ಷ, ಆಪ್ಷನ್ ಸಿ 90 ವರ್ಷ, ಆಪ್ಷನ್ ಡಿ 70 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 70 ವರ್ಷ. ಕೆಳಗಿನವುಗಳಲ್ಲಿ ಯಾವುದು ದೇಹಕ್ಕೆ ತಂಪು? Option A chicken, option B mutton, option C fish, option D ರಾಗಿ ಗಂಜಿ. ಸರಿಯಾದ ಉತ್ತರ ಆಪ್ಷನ್ ಡಿ ರಾಗಿ ಗಂಜಿ. ಪುರುಷರಲ್ಲಿ ಲೈಂಗಿಕ ಆಸಕ್ತಿ ನಿಯಂತ್ರಿಸುವ ಹಾರ್ಮೋನ್ ಯಾವುದು? Option A oestrogen, option B progesterone, option C testosterone, option D micron. ಸರಿಯಾದ ಉತ್ತರ ಆಪ್ಷನ್ ಸಿ ಟೆಸ್ಟೋಸ್ಟೆರಾನ್. ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಆನೆಗಳಿವೆ? Option A Goa, option B Manipur, option C Mizoram, option D Karnataka. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ.